ಗಲಭೆಕೋರ ಮುಸ್ಲಿಮರು ಅಮಾಯಕರೆಂದಿದ್ದ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರಿ ಮುಖಭಂಗ. ಹಳೆ ಹುಬ್ಬಳ್ಳಿ ಪ್ರಕರಣದ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಿಸಿದ 43 ಕ್ರಿಮಿನಲ್ ಪ್ರಕರಣಗಳನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಿಂಪಡೆದಿತ್ತು. ಮಾನ್ಯ ಕರ್ನಾಟಕದ ಹೈಕೋರ್ಟ್ ಕಾಂಗ್ರೆಸ್ ಸರ್ಕಾರದ ಆದೇಶವನ್ನ ರದ್ದು ಮಾಡಿ ತೀರ್ಪನ್ನ ನೀಡಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿ ಸಲ್ಲಿಸಿದಂತಹ ಯುವ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರಿಗೆ ಒಂದು ಜಯ ಸಿಕ್ಕಿದೆ. ಅಷ್ಟಕ್ಕೂ ಏನಿದು ಹುಬ್ಬಳ್ಳಿ ಗಲಭೆ? 2022 ಏಪ್ರಿಲ್ 16ನೇ ತಾರೀಕು ಒಬ್ಬ ಯುವಕ ವಿವಾದಾತ್ಮಕ ಪೋಸ್ಟ್ ಒಂದನ್ನ ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರ್ತಾನೆ. ಅವನು ಹಾಕಿದಂತಹ ಪೋಸ್ಟ್ ನ ನೋಡಿ ಹುಬ್ಬಳ್ಳಿಯಲ್ಲಿ ಒಂದು ಗಲಭೆ ಶುರು ಆಗುತ್ತೆ. ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಒಂದಷ್ಟು ಜನ ಬಂದು ಹಳೆ ಹುಬ್ಬಳ್ಳಿ ಠಾಣೆ ಎದುರುಗಡೆ ಪೊಲೀಸ್ ಮತ್ತು ಪೊಲೀಸರ ವಾಹನಕ್ಕೆ ಕಲ್ಲು ತೂರಾಟ ಮಾಡ್ತಾರೆ. ಜೊತೆಗೆ ಕಮಿಷನರ್ ಮೇಲೆ ಕಲ್ಲೇಟು ಕೂಡ ನಡೆಯುತ್ತೆ. ಈ ಒಂದು ಗಲಭೆಯಲ್ಲಿ 11 ಎಫ್ಐಆರ್ ಆಗುತ್ತೆ, 155 ಜನರ ಮೇಲೆ ಕೇಸ್ ದಾಖಲಾಗುತ್ತೆ. ಘಟನೆ ನಡೆದ ಸಂದರ್ಭದಲ್ಲಿ 10ಕ್ಕೂ ಹೆಚ್ಚು ಪೊಲೀಸ್ ವಾಹನಗಳು ಧ್ವಂಸ ಆಗುತ್ತೆ. ಇಬ್ಬರು ಪೊಲೀಸರ ಮೇಲೆ ಗಂಭೀರವಾದಂತಹ ಹಾನಿ ಆಗುತ್ತೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿ ಪೊಲೀಸರ ವಾಹನಗಳನ್ನೇ ಧ್ವಂಸ ಮಾಡಿದಂತಹ ಈ ಗಲಭೆಕೋರರ ವಿರುದ್ಧ ಇಡೀ ರಾಜ್ಯದ ತುಂಬಾ ಜನರು ಆಕ್ರೋಶವನ್ನ ಹೊರಹಾಕ್ತಾರೆ. ಜನರ ಆಕ್ರೋಶವನ್ನ ಮನಗಂಡಂತಹ ಅಂದಿನ ಸರ್ಕಾರ ಆರೋಪಿಗಳನ್ನ ಆದಷ್ಟು ಬೇಗ ಎಡೆಮುರಿ ಕಟ್ಟಿ ಅವರನ್ನ ಜೈಲಿಗೆ ಕಳಿಸ್ತಾರೆ. ಆದ್ರೆ ನಂತರ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಗಲಭೆಕೋರರನ್ನ ಅಮಾಯಕರಂತೆ ಬಿಂಬಿಸಿ ಅವ್ರನ್ನ ರಿಲೀಸ್ ಮಾಡಕ್ಕೆ ಪ್ರಯತ್ನ ಪಡ್ತಾರೆ. ಮುಸ್ಲಿಂ ರಾಜಕಾರಣಿಗಳ ಶಿಫಾರಸ್ಸಿನ ಮೇರೆಗೆ ಈ ದುಷ್ಟರನ್ನ ಮತ್ತೆ ಸಮಾಜಕ್ಕೆ ತರುವಂತ ಪ್ರಯತ್ನವನ್ನ ಈ ರಾಜ್ಯ ಸರ್ಕಾರ ಮಾಡೋ ಪ್ರಯತ್ನ ಮಾಡ್ತು. ಆದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಈ ಒಂದು ವ್ಯರ್ಥ ಪ್ರಯತ್ನಕ್ಕೆ ಮಾನ್ಯ ಹೈಕೋರ್ಟ್ ಎಳ್ಳು ನೀರು ಬಿಟ್ಟಿದೆ. ಈ ಒಂದು ಪ್ರಕರಣದಲ್ಲಿ ಜಯ ಗಳಿಸಿದಂತಹ ವಕೀಲರಾದ ಗಿರೀಶ್ ಭಾರದ್ವಾಜ್ ಅವರಿಗೆ ನಮ್ಮ ಕಡೆಯಿಂದ ಒಂದು ಸಲ್ಯೂಟ್.